ಹಾಯ್ ಗೈಸ್, ಇದು ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಜೂನ್ ಮಾಸಪತ್ರಿಕೆ ಆಗಿದೆ. ನೆಕ್ಸ್ಟ್ ಓಕೆ, ಇದ್ರ ಬಗ್ಗೆ ಹೆಡ್ಲೈನ್ಸ್ ಯಾವ ಥರ ಇದೆ ಅಂತ ನೋಡೋಣ. ಮೇಘಾಲಯದಲ್ಲಿ ಭಾರತ ಭಾರತ ಮತ್ತು ಫ್ರಾನ್ಸ್ ಜಂಟಿ ಸಮರಾಭ್ಯಾಸ ಮಾಡಿದೆ. ಅದರ ಹೆಸರು ಶಕ್ತಿ. ಎಷ್ಟನೇ ಆವೃತ್ತಿ ಅಂದರೆ ಏಳನೇ ಆವೃತ್ತಿ. ನೆಕ್ಸ್ಟ್, ವಿಶ್ವ ಆರ್ಥಿಕ ವೇದಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕ ಹೊರಡಿಸಿದೆ. ಇದರಲ್ಲಿ ಭಾರತವು ಮೂವತ್ತೊಂಬತ್ತನೇ ಸ್ಥಾನವನ್ನು ಹೊಂದಿದೆ. ಇದರಲ್ಲಿ ಮೊದಲ ಸ್ಥಾನ ಯಾವ ದೇಶ ಹೊಂದಿದೆ ಅಂದರೆ ಅಮೆರಿಕ ದೇಶ ಹೊಂದಿದೆ. ಎರಡನೇ ಸ್ಥಾನವನ್ನು ಸ್ಪೇನ್ ದೇಶ ಹೊಂದಿದೆ. ಯಾವ ಸೂಚ್ಯಂಕ ಅಂತಂದರೆ ವಿಶ್ವ ಆರ್ಥಿಕ ವೇದಿಕೆ ಹೊರಡಿಸಿರುವಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಯಾಣ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿ ಸೂಚ್ಯಂಕವಾಗಿದೆ. ನೆಕ್ಸ್ಟ್, ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೆಯಿತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಇದರಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರ ಭಾರತ ಪ್ರಧಾನಿಯಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ರುದ್ರ ಎಂ ಟು ಆಕಾಶದಿಂದ ಭೂಮಿಗೆ ಜಿಗಿಯುವಂತಹ ಕ್ಷಿಪಣಿ ಹಾರಾಟ ಪ್ರ ಪರೀಕ್ಷೆ ಯಶಸ್ವಿಯಾಗಿ ಆಗಿದೆ. ನೆಕ್ಸ್ಟ್, ವಿಶಾಖಪಟ್ಟಣದಲ್ಲಿ ಭಾರತ ಮತ್ತು ಸಿಂಗಾಪುರ ನೌಕಾಪಡೆಗಳ ಜಂಟಿ ಸಮರಾಭ್ಯಾಸ. ಇದರ ಹೆಸರು ಸಿಮ್ಯಾಕ್ಸ್. ಎಷ್ಟನೇ ಆವೃತ್ತಿ? ಮೂವತ್ತೊಂದನೇ ಆವೃತ್ತಿ. ಎಲ್ಲಿ ನಡೆದಿದೆ? ವಿಶಾಖಪಟ್ಟಣದಲ್ಲಿ. ಯಾವ್ಯಾವ ರಾಜ್ ರಾಷ್ಟ್ರಗಳು ಅಂತಂದರೆ ಭಾರತ ಮತ್ತು ಸಿಂಗಾಪುರ. ಯಾವ ಪಡೆ? ನೌಕಾಪಡೆನ ವಾಯುಪಡೆ ಅಂತ ಕ್ವಶನ್ ಬರುತ್ತೆ. ನೌಕಾಪಡೆ. ಹೆಸರು ಸಿಮ್ಯಾಕ್ಸ್. ಆಮೇಲೆ ವಿಶ್ವ ಸುನ್ ಪರಿಸರ ದಿನಾಚರಣೆ ಸೆಲೆಬ್ರೇಟ್ ಮಾಡಿದ್ದೀವಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಐದರಂದು. ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆ. ಇದರ ಧ್ಯೇಯವಾಕ್ಯ ಭೂಮಿ ಪುನಃಸ್ಥಾಪನೆ, ಮರುಭೂಮಿ ಮತ್ತು ಬರ ಸ್ಥಿತಿಸ್ಥಾಪಕತ್ವ. ಘೋಷವಾಕ್ಯ ಏನಂದರೆ ನಮ್ಮ ಭೂಮಿ ನಮ್ಮ ಭವಿಷ್ಯ, ನಾವು ಪೀಳಿಗೆಯ ಮರುಸ್ಥಾಪನೆ. ಇವು ಘೋಷವಾಕ್ಯ ಆಗಿದೆ. ನೆಕ್ಸ್ಟ್, ಸ್ಕಾಟ್ಲ್ಯಾಂಡ್ ಮತ್ತು ಐರ್ಲ್ಯಾಂಡ್ ಕ್ರಿಕೆಟ್ ಪಂದ್ಯಗಳಿಗೆ ಕರ್ನಾಟಕದಿಂದ ನಂದಿನಿ ಪ್ರಾಯೋಜಕತ್ವವನ್ನು ಹೊಂದಿದೆ. ನೆಕ್ಸ್ಟ್, ಪ್ರೋಬ್ ಒಂದು ಅಣು ಪರೀಕ್ಷೆಗೆ ಐವತ್ತು ವರ್ಷ ಯಶಸ್ವಿಯಾಗಿ ಪೂರೈಸಿದೆ. ಇದರ ಹೆಸರು ಅಂತಂದರೆ ಆಪರೇಷನ್ ಸ್ಮೈಲಿಂಗ್ ಬುದ್ಧ. ಭಾ ನೆಕ್ಸ್ಟ್, ದೇಶದಲ್ಲಿ ಮೊದಲ ಬಾರಿಗೆ ಮರಣ ಫ್ರೀ ವೀಲ್ ಜಾರಿ ಮಾಡಲಾಯಿತು. ಯಾವ ರಾಜ್ಯ ಅಂತಂದರೆ ಗೋವಾ ರಾಜ್ಯ. ಚಾಬಹಾರ ಬಂದರಿನ ಶಾಹಿದ್ ಬೆಹೆಸ್ತಿ ಟರ್ಮಿನಲ್ನ ಅಭಿವೃದ್ಧಿಪಡಿಸಲಾಗಿದೆ. ಭಾರತ ಮತ್ತು ಇರಾನ್ಗೆ ಒಪ್ಪಂದ ಆಯ್ತು ನೋಡಿ ಇದ್ರದ್ದು. ನೆಕ್ಸ್ಟ್, ರೆಮಾಲ್ ಚಂಡಮಾರುತ ಯಾವ ಕಡೆ ಬಂದಿದೆ ಅಂದರೆ ಬಂಗಾಳ ಕೊಲ್ಲಿಯಲ್ಲಿ. ಇದ್ರ ಹೆಸರು ನೀಡಿದವರು ಯಾವ ರಾ ಯಾವ ದೇಶದವರು ಅಂದರೆ ಒಮನ್ ದೇಶದವರು. ರೆಮಾಲ್ ಎಂಬ ಹೆಸರು ನೀಡಿದವರು ಯಾವ ದೇಶದವರು ಅಂದರೆ ಒಮನ್ ದೇಶ ನೀಡಿದೆ. ನೆಕ್ಸ್ಟ್, ವಿಶ್ವ ತಂಬಾಕು ರಹಿತ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೇ ಮೂವತ್ತೊಂದು. ಇದರ ರಾಯಭಾರಿಯಾಗಿ ಬ್ಯಾಡ್ಮಿಂಟನ್ ತಾರೆ B V Sindhu P V Sindhu ಅವರು ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್, ಚಾಂಪಿಯನ್ಸ್ I P ಎಲ್ನಲ್ಲಿ ಹದಿನೇಳನೇ ಆವೃತ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯಿತು. ಇದು ಇದರಲ್ಲಿ ವಿಜೇತರಾದಂಥ ತಂಡ Kolkata Knight Riders. Next, Boeing Starliner ಬಾಹ್ಯಾಕಾಶ ನೌಕಾಯ ನೌಕೆಯ ಮೂಲಕ ಮೂರನೇ ಅಂತರಿಕ್ಷ ಯಾನ ಮಾಡಿದಂತಹ ಸುನೀತಾ ವಿಲಿಯಮ್ಸ್.
ಆಮೇಲೆ ಈ ಇತ್ತೀಚೆಗೆ ಇರಾನ್ ಅಧ್ಯಕ್ಷರಾದಂತಹ ಇಬ್ರಾಹಿಂ ರೈಸಿ ಅವರು ನಿಧನ ಹೊಂದಿದ್ದಾರೆ. ಆಮೇಲೆ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ನೀಡಲಾಗಿದೆ. ಯಾವ ಸಂಸ್ಥೆ ಪಡೆದಿದೆ ಅಂದರೆ ನಿಹಾ ನಿಮಾಮ್ಸ್ ಸಂಸ್ಥೆಯು ಈ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನು ಪಡೆದಿದೆ. ನ್ಯೂಯಾರ್ಕ್ ಟೈಮ್ಸ್, ವಾಷಿಂಗ್ಟನ್ ಪೋಸ್ಟ್ಗೆ ತಲಾ ಮೂರು ಪುಲಿಟ್ಜರ್ ಪ್ರಶಸ್ತಿಗಳು ಪಡೆದಿದ್ದಾವೆ. ನೆಕ್ಸ್ಟ್, ದೇಶದ ಮೊದಲ ಆಸ್ಟ್ರೋ ಟೂರಿಸಂ ಮಸ್ಸೂರಿಯ ಜಾರ್ಜ್ ಎವರೆಸ್ಟ್ ಶಿಖರವಾಗಿದೆ. ಆಮೇಲೆ ಇಸ್ರೋ ರಾಕೆಟ್ಗೆ ತ್ರೀ ಡಿ ಮುದ್ರಿತ engine P S four engine ಪರೀಕ್ಷೆ ಮಾಡಲಾಗಿದೆ. ಆಮೇಲೆ ಭಾರತದ ಬೆಳವಣಿಗೆ ಜಿ ಡಿ ಪಿ ದರವು ಎಂಟು ಪಾಯಿಂಟ್ ಎರಡರಷ್ಟು ದಾಖಲೆ ಎನ್ ಎಸ್ ಒ ವರದಿ ಮಾಡಿದೆ. ನೆಕ್ಸ್ಟ್, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಪ್ಪತ್ತೇಳನೇ ಆವೃತ್ತಿಯ ಕನೆನ್ಸ್ ಚಲನಚಿತ್ರೋತ್ಸವದಲ್ಲಿ ಭಾರತದ ಚಿತ್ರಗಳಿಗೆ ಪ್ರಶಸ್ತಿ ಬಂದಿದೆ. ಆಮೇಲೆ ವಿಶ್ವದ ಮೊದಲ ತ್ರೀ ಡಿ ಪ್ರಿಂಟೆಡ್ ರಾಕೆಟ್ ಉಡಾವಣೆ ಮಾಡಲಾಯಿತು. ಇದರ ಹೆಸರು ಅಗ್ನಿಬಾನ್. ಭಾರತೀಯ ಭೂಸೇನೆಯ ಮೊದಲ ಹೈಡ್ರೋಜನ್ ಬಸ್, ಇದರ ಹೆಸರು ಆಲಿವ್ ಗ್ರೀನ್ ಗೋಯಿಂಗ್ ಗ್ರೀನ್. ಹೆಸರೇನಂದರೆ ಆಲಿವ್ ಗ್ರೀನ್ ಗೋಯಿಂಗ್ ಗ್ರೀನ್ ಇದು. ನೆಕ್ಸ್ಟ್ ಇಲ್ಲೊಂದಿದೆ ನೋಡಿ, ಡಿ ಡಿ ಕಿಸಾನ್ ಚಾನೆಲ್ನಲ್ಲಿ ಕೃತಕ ಬುದ್ಧಿಮತ್ತೆಯ ಆ್ಯಂಕರ್ಗಳು ಫಸ್ಟ್ ಯಾರು, ಅವರ ಹೆಸರುಗಳು ಅಂತಂದರೆ ಎ ಐ ಕ್ರಿಶ್ ಮತ್ತು ಎ ಐ ಭೂಮಿ. ಹೆಸರು ಇನ್ನೊಂದು ಬಾರಿ ಹೇಳ್ತೀನಿ ನೋಡಿ, ಎ ಐ ಕ್ರಿಶ್ ಮತ್ತು ಎ ಐ ಭೂಮಿ. ಇದು ಡಿ ಡಿ ಕಿಸಾನ್ ಚಾನೆಲ್ನಲ್ಲಿರುವಂತಹ ಕೃತಕ ಬುದ್ಧಿಮತ್ತೆಯ ಆ್ಯಂಕರ್ಗಳಾಗಿದ್ದಾರೆ. ಇಷ್ಟೆಲ್ಲ ಇದು ಸ್ಪರ್ಧಾ ವಿಜೇತ ಮ್ಯಾಗಝಿನ್ನ ಹೆಡ್ಲೈನ್ಸ್ ಆಗಿದೆ ನೋಡಿ. Thanks for watching, guys.